ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 37. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ. ಗುರುನಾಥರ ಮಾತುಗಳು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಬೋಧೆಯನ್ನು ಕೊಡುವಂತಹದ್ದಾಗಿರುತ್ತಿತ್ತು. ಅದಕ್ಕೆ ಅಲ್ಲಿ ಅವರ ಬಳಿಯಲ್ಲಿ ಹೆಚ್ಚು ಹೆಚ್ಚು ಸಮಯ ಕಳೆಯುವುದರಲ್ಲೇ ಆನಂದವಾಗುತ್ತಿತ್ತು. ಈ ರೀತಿ ಗುರುನಾಥರ ಬಳಿ ಹೆಚ್ಚು ಸಮಯವಿದ್ದು ಅವರ ಆಗ್ರಹ ಅನುಗ್ರಹಗಳೆರಡರ ಅನುಭವ ಪಡೆದು ಕೊನೆಗೆ ನೀನೇ ಗತಿ ಎಂದು ಗಟ್ಟಿಯಾದಾಗ ಪೂರ್ಣ ಅನುಗ್ರಹ ಪಡೆದ ಶಿವಮೊಗ್ಗದ ವಿಶ್ವೇಶ್ವರ ಶಾಸ್ತ್ರಿಗಳು ಗುರುನಾಥರು ನಮ್ಮ ಸಂಸ್ಕೃತಿ, ನಿತ್ಯಕರ್ಮ, ಪ್ರತಿಯೊಬ್ಬನ ಧರ್ಮ ಕರ್ಮಗಳ ಬಗ್ಗೆ ಅವರಿಗೆ ಕರುಣಿಸಿದ್ದನ್ನು ಇಂದಿಲ್ಲಿ ನಿತ್ಯ ಸತ್ಸಂಗಕ್ಕಾಗಿ ಹಚ್ಚಿಕೊಂಡಿರುವುದನ್ನು ಅವರ ನುಡಿಯಲ್ಲೇ ಕೇಳೋಣ. ನನ್ನ ಬಳಿ ಇಷ್ಟೊಂದು ಕಷ್ಟ ತೋಡಿಕೊಂಡು ಬರುತ್ತೀರಲ್ಲಯ್ಯ, ಒಂದು ಪ್ರಾರಬ್ಧ ಕರ್ಮವಾದರೆ ಇನ್ನೊಂದು ನಿತ್ಯ ಕರ್ಮದಿಂದ ನಾವು ವಿಮುಖರಾಗಿರುವುದು. ಒಂದು ಹೆಣ್ಣನ್ನೇ ನೋಡಿ, ಕುಂಕುಮ ಅರಿಶಿನ ಬಳೆಯನ್ನು ಧರಿಸುವುದೇ ದೂರವಾಗಿ ಹೋಗಿದೆ. ಕುಂಕುಮವನ್ನು ಹಣೆಯ ಮೇಲೆಯೇ ಹಚ್ಚಬೇಕು. ಹುಬ್ಬಿನ ನಡುವೆ ಸಣ್ಣದಾಗಿ ಚಂದನವನ್ನು ಹಚ್ಚಬೇಕು. ಅದು ಆಕೆಯ ಬುದ್ಧಿಶಕ್ತಿಯನ್ನು ಜಾಗೃತಗೊಳಿಸಿ ಬುದ್ಧಿವಂತೆಯಾಗಿಸುತ್ತದೆ. ಹೆಣ್ಣಿಗೆ ಕಪ್ಪು, ಕೆಂಪು, ಹಸಿರು ಬಳೆಗಳೇ ಶ್ರೇಷ್ಠ. ಎರಡೂ ಕೈಗೂ ಕನಿಷ್ಠ ಐದೈದು ಬಳೆಗಳನ್ನಾದರೂ ಇಡಬೇಕು. ಮುತ್ತೈದೆ ಎಂದರೆ ಅರಿಶಿಣ, ಕುಂಕುಮ, ಬಳೆ, ಕಂಚುಕ, ಹೂವು, ಕಾಲುಂಗುರ, ಮಾಂಗಲ್ಯಗಳಿಂದ ಸುಶೋಭಿತಳಾದವಳೇ 5 ಮುತ್ತುಗಳ ಪಡೆದ ಮುತ್ತೈದೆ. ಬಳೆ ಬಿಚ್ಚೋಲೆ ಮರದ ಜೊತೆ ಅದರಲ್ಲಿರುವ ಧಾನ್ಯಗಳು ತವರಿನಿಂದ ಬಂದ ಭಾಗ್ಯಗಳು. ಆಕೆ ತನ್ನ ತವರನ್ನು ನಿರಂತರ ಸುಖವಾಗಿರಲೆಂದು ಆಶೀರ್ವದಿಸುತ್ತಾಳೆ. ಹೆಣ್ಣಿಗೆ ಪತಿ ಸೇವೆ, ತುಳಸಿ ಪೂಜೆ, ಮನೆಗೆ ಬಂದ ಅತಿಥಿಗಳ ಸತ್ಕಾರಗಳೇ ದೊಡ್ಡ ಧರ್ಮ. ಇವತ್ತು ನಾವೆಲ್ಲ ನಶಿಸಿ ಹೋಗುತ್ತಿದೆ. ಇತರೆಯವರು ತಮ್ಮ ಸಂಸ್ಕೃತಿಗೆ ಬದ್ಧರಾಗಿದ್ದರೆ ನಾವಿದೆಲ್ಲ ಕಳೆದುಕೊಳ್ಳುತ್ತಿದ್ದೇವಲ್ಲಯ್ಯ ಎಂದು ನೊಂದುಕೊಳ್ಳುತ್ತಿದ್ದರು. ಇನ್ನು ಗಂಡಸರ ನಿತ್ಯ ಕರ್ಮಗಳನ್ನು ಕುರಿತು ಅವರುಗಳಾಡಿದ ಮಾತಿನ ಸಾರವನ್ನು ಶಾಸ್ತ್ರಿಗಳು ಹೀಗೆ ಹೇಳುತ್ತಾರೆ. ಬ್ರಾಹ್ಮಣನಾದವನು ಹುಟ್ಟಿನಿಂದ ಬ್ರಾಹ್ಮಣನಾಗುವುದಿಲ್ಲ. ನಿತ್ಯ ಎರಡೂ ಹೊತ್ತು ಸಂಧ್ಯಾವಂದನೆಯನ್ನಾದರೂ ಮಾಡಲೇಬೇಕು. ಯಾರಿಗೆ ಎಷ್ಟು ಮಂತ್ರಗಳ ಉಪದೇಶವಿದ್ದರೂ ನಮ್ರತಃ ಪರಗಾಯತ್ರಿ ನಮಾತೃಃ ಪರದೇವತಃ ಎಂಬಂತೆ ಸಂಧ್ಯಾವಂದನೆಯನ್ನು ಮಾಡಬೇಕಾದಷ್ಟು ಅನಿವಾರ್ಯವಯ್ಯ ಎನ್ನುತ್ತಿದ್ದರಂತೆ. ಅವರವರ ರೀತಿ ನೀತಿ ಧರ್ಮಗಳಿಗನುಸಾರವಾಗಿ ಗುರುನಾಥರು ಅತ್ಯಂತ ಸರಳವಾಗಿಯೂ ಕೆಲವರಿಗೆ ಅತ್ಯಂತ ಕರ್ಮನಿರತರಾಗಿಯೂ ನಡೆಯಲು ಉಪದೇಶಿಸಿರುವುದು ಗುರುನಾಥರ ಅಪಾರ ಭಕ್ತಿ ಸಮೂಹದ ವೈವಿಧ್ಯತೆಯನ್ನು ನೋಡಿದರೆ ಅರಿವಾಗುತ್ತದೆ. ತಲೆಗೆಲ್ಲ ಒಂದೇ ಮಂತ್ರವೆಂದರಾಗದು. ಗುರುನಾಥರು ತಿಳಿಸಿದಂತೆ ನಡೆಯುವುದಷ್ಟೇ. ಅದನ್ನು ಟೀಕಿಸುವುದು ಯಾರಿಗೂ ಸಮ್ಮತವಲ್ಲ. ಇನ್ನು ಪೌರೋಹಿತ್ಯವನ್ನು ಮನಸ ಭಗವಂತನ ಸೇವೆ ಎಂದು ಭಾವಿಸದೆ ಅದನ್ನು ಕಮರ್ಷಿಯಲ್ ಆಗಿಸಿಕೊಂಡವರನ್ನು, ತಮ್ಮ ನಿತ್ಯ ಕರ್ಮಗಳಿಗೂ ವ್ಯವಧಾನವಿಲ್ಲದಂತೆ ದುಡಿಯುವವರನ್ನು ಕುರಿತು ಅವರಾಡಿದ ಮಾತುಗಳನ್ನು ಶಾಸ್ತ್ರಿಗಳ ಬಾಯಿಂದಲೇ ಕೇಳೋಣ. ಪುರೋಹಿತರಾದವರು ಮೊದಲಿಗೆದ್ದು ಸ್ನಾನ ಸಂಧ್ಯೆಗಳನ್ನು, ತಮ್ಮ ಮನೆಯ ದೇವರ ಪೂಜೆಯನ್ನು ಮೊದಲು ಮಾಡಲೇಬೇಕಯ್ಯ. ನಂತರ ಜೀವನೋಪಾಯವಾದ ಪೌರೋಹಿತ್ಯವನ್ನು ನಿಸ್ಪೃಹರಾಗಿ ಮಾಡಿದರೆ ಮಾತ್ರ ಪೌರೋಹಿತ್ಯದಿಂದ ಜೀವನವು ಸುಖಮಯವಾಗುತ್ತದೆ. ತೋರಿಕೆಗೆ ಮಂತ್ರಗಳನ್ನು ಜೋರಾಗಿ ಹೇಳಿ ಕರ್ಮನಿಷ್ಠೆಯಿಲ್ಲದೆ ತೆಗೆದುಕೊಳ್ಳುವ ದಾನ ದಕ್ಷಿಣೆಗಳಿಂದ ಕರ್ತೃವಿಗೇನೋ ತನ್ನ ಕೆಲಸದಿಂದ ತೃಪ್ತಿ ಸಮಾಧಾನ ದೊರೆತರೂ ಆ ಕರ್ಮವನ್ನು ಅನುಭವಿಸಬೇಕಾದವನು ತೆಗೆದುಕೊಂಡ ಪುರೋಹಿತರೇ. ಹಾಗಾಗಿಯೇ ಅನೇಕ ಪುರೋಹಿತರುಗಳ ಮನೆ ಸಂಕಟ ನೋವುಗಳಿಂದ ಬಳಲುತ್ತಿರುವುದು ಎಂದರಂತೆ ಮಾರ್ಮಿಕವಾಗಿ. ಗುರುನುಡಿಗಳನ್ನು ಆಲಿಸಿದ ಅನೇಕರಲ್ಲಿ ಮಹತ್ ಪರಿವರ್ತನೆಗಳಾಗಿರುವುದು ಎಲ್ಲೆಡೆ ಕಂಡುಬರುವ ದೃಶ್ಯ. ಯಾರಿಗೆ ಎಲ್ಲಿ ಏನು ತಿಳಿಸಬೇಕೋ ಅದನ್ನು ತಮ್ಮ ಮಾತುಗಳಲ್ಲಿ ಮಾರ್ಮಿಕವಾಗಿ ತಿಳಿಸುವುದು ಗುರುನಾಥರ ವೈಶಿಷ್ಟ್ಯ. ಯಾರು ತಪ್ಪನ್ನು ಮಾಡಿದವರೋ ಅವರು ತಿದ್ದಿಕೊಳ್ಳಲೊಂದು ಅವಕಾಶ ಒದಗಿಸುತ್ತಿದ್ದ ಕರುಣಾಳುಗಳು ಗುರುನಾಥರು. ಶ್ರಾದ್ದ ಮಾಡಬೇಕೆಂದು ಅವಸರಿಸಿ ಹೋಗುವವರಿಗೆ ಗುರುನಾಥರು ಗೇಲಿ ಮಾಡುತ್ತಾ, ಜೀವಂತವಿದ್ದಾಗ ತಂದೆ ತಾಯಿಗಳ ಸೇವೆ ಮಾಡದೆ, ಒಂದು ಹನಿ ನೀರು ಕೊಡದೆ ಧರ್ಮೋದಕ ಬಿಡುವುದು ನೀರು ಚೆಲ್ಲಿದಂತೆ, ಶ್ರಾದ್ದ ಮಾಡುವುದು ನಮ್ಮ ರುಚಿಗೆ ವಡೆ ಮಾಡಿಕೊಂಡು ತಿಂದಂತೆ ಎಂದು ಅನ್ನುತ್ತಿದ್ದರು. ಮನೆಯಲ್ಲಿ ಇಂದು ಶ್ರಾದ್ದ ಮಾಡುವವರು ಎಷ್ಟು ಜನರಿದ್ದೀರಿ ಎಂದು ಪ್ರಶ್ನಿಸುತ್ತಿದ್ದಂತೆ. ಬೇರೆ ಬೇರೆ ಸಮಾರಂಭಗಳಿಗೆಲ್ಲ ಮನೆಯಲ್ಲಿ ಜಾಗವಿದೆ, ಜನ್ಮದಾತರ ಶ್ರಾದ್ದ ಮಾಡಲು ಮಡಿ ನೀರು ಸಿಗುವುದಿಲ್ಲ, ಜಾಗ ಸಾಲದು, ಅನುಕೂಲವಿಲ್ಲ ಎಂಬ ಕಾರಣ ಒಡ್ಡಿ ಪಿತೃಗಣಗಳು ಅವರ ಮನೆಗೆ ಬಂದು ಹರಸಲಾಗದಂತೆ ಮಾಡಿಕೊಂಡವರಿಗೆ ಒಳಿತು ಹೇಗಾಗಲು ಸಾಧ್ಯವೆಂದು ಪ್ರಶ್ನಿಸಿದ್ದಿದೆ. ಸಾಮೂಹಿಕ ಶ್ರಾದ್ದಗಳು ನಡೆಯುವ ಈ ದಿನಗಳು ಶ್ರಾದ್ದರಹಿತವಾಗಿ ಪ್ರಸಾದ ಕೊಟ್ಟು ಬಿಡಿ, ನಮಗೆ ಪುರುಸೊತ್ತಿಲ್ಲ ಎನ್ನುವ ಜನಗಳು ಎಂತಹ ವೈಪರೀತ್ಯದ ದಿನ ಬಂದಿದೆ. ಆದರೂ ಗುರುನಾಥರ ದರ್ಶನ ಮಾತ್ರದಿಂದ, ಅವರ ನಾಮಸ್ಮರಣೆ, ಅವರ ಸೇವೆ ಮಾಡುವುದರಿಂದ ಭಕ್ತಕೋಟಿಯ ಉದ್ಧಾರಗೈದ ಗುರುನಾಥರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷವಾದರು. ಇವರ ಸದ್ವಿಚಾರಗಳು ನಿತ್ಯ ಸತ್ಸಂಗ ನಿರತವಾಗಲಿ. ನಾಳೆಯೂ ನಮ್ಮೊಂದಿಗಿರುವಿರಲ್ಲ ಮಿತ್ರರೇ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.